ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ನಮ್ಮ ಡಾಕ್ಟ್ರ್ ಹತ್ರ ಹೋದವ್ರಿಗೆ ಕೊಟ್ಟಿರೋದೇ ವಿನಃ ಯಾವುದು ಈಸ್ಕೊಂಡಿರುವಂಥ ಇತಿಹಾಸ ಇಲ್ಲ. ಕೇಳಿದ್ದಾರೆ ಅಂತ ಈಸ್ಕೊಂಡಿರ್ತಾರೆ. ಆದ ಕಾರಣಕ್ಕೆ ನಮ್ಮ ನಾಯಕರು ಯಾವುದೇ ಅವ್ರ ಹಣ ಮಾಡೋದಕ್ಕೋಸ್ಕರ ನಮ್ಮ ನಾಯಕರನ್ನ ಹೆಸರನ್ನ ಅವ್ರು ದುರುಪಯೋಗ ಪಡಿಸ್ಕೊಂಡು ಈ ಥರ ಒಬ್ಬ ದಲಿತ ಹುಡುಗ ಹತ್ರ ದುಡ್ಡು ತಿನ್ನಬೇಕು ಅನ್ನೋ ಅಂಥ ದಾರಿದ್ರ್ಯತೆ ನಮ್ಮ ಡಾಕ್ಟ್ರಿಗೆ ಬಂದಿಲ್ಲ.
ಚಾಲಕ ಬಾಬು ಸಾವಿನ ಪ್ರಕರಣದಲ್ಲಿ ದಲಿತ ಪರ ನಾಯಕ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರನ್ನ ಎಫ್ಐಆರ್ನಿಂದ ಕೈಬಿಡಬೇಕು, ಬಿಜೆಪಿ ಯುವ ಮುಖಂಡರಿಂದ ಸುದ್ದಿಗೋಷ್ಠಿ. ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಕಾರ್ ಡ್ರೈವರ್ ಸಾವಿನಿಂದ ಪೊಲೀಸರು ಆರೋಪಿಗಳ ಹೆಸರಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೆಸರನ್ನ A1 ಸ್ಥಾನದಿಂದ ಕೈಬಿಡಬೇಕು. ಅವರು ಅಧಿಕಾರ ನಡೆಸಿದ 10 ವರ್ಷಗಳಲ್ಲಿ ನೂರಾರು ದಲಿತರಿಗೆ ಅನುಕೂಲಕರ ಕೆಲಸ ಮಾಡಿದ್ದಾರೆ. ಸಂಸದರಾಗಿ ಈಗಲೂ ಅವರ ಬಗ್ಗೆ ಅಪಾರವಾದ ಅಭಿಮಾನ ಇಟ್ಟುಕೊಂಡಿದ್ದಾರೆ. ಅಂತಹದರಲ್ಲಿ ಒಬ್ಬ ದಲಿತ ಯುವಕನಿಂದ ಹಣ ಪಡೆಯುವ ಕೆಲಸ ಮಾಡ್ತಾರೆ ಅಂದರೆ ಯಾರು ನಂಬಲು ಸಾಧ್ಯವೇ ಇಲ್ಲ. ಅವರ ಹೆಸರು ಹೇಳಿಕೊಂಡು ಮಧ್ಯವರ್ತಿಗಳು ಮಾಡೋ ದುರಾಚಾರಕ್ಕೆ ಅವರನ್ನು ಹೊಡೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಇಲಾಖೆ ಅವರ ಹೆಸರನ್ನ ಎಫ್ಐಆರ್ನಿಂದ ಕೈಬಿಡಬೇಕೆಂದು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ ಸಂತೋಷ್ ಒತ್ತಾಯಿಸಿದ್ದಾರೆ.
ಬಾಬು ಅವರು ಆತ್ಮಹತ್ಯೆ ಮಾಡ್ಕೊಂಡಾದ್ಮೇಲೆ ಒಂದು ಅವ್ರ ಜೋಬಲ್ಲಿ ಒಂದು ಡೆತ್ ನೋಟ್ ಸಿಗುತ್ತೆ. ನನ್ನ ಸಾವಿಗೆ ಕಾರಣವರಾದವರು ಅಂತೇಳಿ ಒಂದು ಡೆತ್ ನೋಟಲ್ಲಿ ಈ ಥರ ನಾಗೇಶ್ ಮತ್ತು ಮಂಜುನಾಥ್ರವರ ಹೆಸರು, ಅದೇ ರೀತಿಯಾಗಿ ನಮ್ಮ ನಾಯಕರಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರನ್ನು ಅದರಲ್ಲಿ ಮೆನ್ಷನ್ ಆಗಿದೆ. ಏನು ಆ ಹುಡುಗ ಮೆನ್ಷನ್ ಮಾಡಿರ್ತಾರೆ, ಡಾಕ್ಟರ್ ಸುಧಾಕರ್ ಅವರು ದುಡ್ಡು ಕೇಳಿದ್ದಾರೆ ಅಂತೆಲ್ಲ ಮೆನ್ಷನ್ ಮಾಡಿರೋದಿಲ್ಲ. ನಾಗೇಶ್ ಮತ್ತು ಮಂಜುನಾಥ್ ಅನ್ನೋರು ನಮ್ಮ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ ಅಂತ ಹೇಳಿ ಮೆನ್ಷನ್ ಮಾಡಿರ್ತಾರೆ. ಏನೋ ಮೆನ್ಷನ್ ಮಾಡಿದಾಗ ಡೆತ್ ನೋಟ್ ಸಿಕ್ಕಿದಾಗ ನಾಗೇಶ್ ಮತ್ತು ಮಂಜುನಾಥ್ ಆರೋಪಿಗಳಾಗಿರ್ತಾರೆ. ಅಲ್ಲಿ ನಮ್ಮ ಡಾಕ್ಟ್ರೆಸ್ ಇದೆ ಅಂತ ಹೇಳ್ಬಿಟ್ಟು, ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವ್ರ ಹೆಸರು ಇದೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ನಿನ್ನೆ FIR ಆಗಿದೆ. ನಾವೇನು ಅಂತಂದರೆ ಇವತ್ತು ಉದ್ದೇಶ ಕರೆದಿರೋದಿಷ್ಟೇ, ಬಾಬು ಅವ್ರ ಮಿಸ್ಸಸ್ಸು ಫಸ್ಟ್ ಹೋಗಿ ನಾಗೇಶ್ ಮೇಲೆ ಮತ್ತು ಮಂಜುನಾಥ್ ಮೇಲೆ ಕಂಪ್ಲೇಂಟನ್ನು ಕೊಡೋಕ್ಕೆ ಹೋಗಿರ್ತಾರೆ. ಇದೇ ಮಹಿಳೆ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಿರ್ತಾರೆ, ನಾಗೇಶ್ ಮತ್ತು ಮಂಜುನಾಥ್ ಅವರು ನನ್ನ ಪತಿ ಹತ್ರ ದುಡ್ಡಿಸ್ಕೊಂಡಿದ್ದಾರೆ, 25 ಲಕ್ಷ 40 ಲಕ್ಷ ಅಂತ ಒಂದೊಂದು ಕಡೆ ಬರ್ತಿದೆ, 25 ಲಕ್ಷ ಅಂತ ಒಂದು ಕಡೆ ಬರ್ತಿದೆ.
ಇದರಲ್ಲಿ ಪೊಲೀಸ್ ಇಲಾಖೆಯವರು ಕಾರಣಾಂತರಗಳಿಂದ, ರಾಜಕೀಯ ಷಡ್ಯಂತ್ರದಿಂದ, ಒತ್ತಡಗಳಿಗೆ ಮಣಿದು ಕಂಪ್ಲೇಂಟಲ್ಲಿ ವಿನಾಕಾರಣ ನಮ್ಮ ನಾಯಕರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ಸೇರಿಸ್ತಾರೆ. ಅದಾದಮೇಲೆ ನಿನ್ನೆ ನಮ್ಮ ನಾಯಕರ ಮೇಲೆ FIR ಆಗಿ ಅದು A1 ಆರೋಪಿ ಮಾಡಿದ್ದಾರೆ.
ಶನಿವಾರ ನಗರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಗೃಹ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರು ಚಾಲಕ ಬಾಬು ನಿಧನ ನಮಗೆಲ್ಲ ಬೇಸರ ಮೂಡಿಸಿದೆ. ಅವರ ಕುಟುಂಬ ದುಃಖದಲ್ಲಿದೆ. ಅವರ ದುಃಖವನ್ನು ಸರಿದೂಗಿಸಲು ಸರ್ಕಾರ ಬೇಕಾದ ಕ್ರಮ ಕೈಗೊಳ್ಳಲಿ. ಆತನಿಗೆ ಮೋಸ ಮಾಡಿದ ನಾಗೇಶ್ ಮತ್ತು ಮಂಜುನಾಥ್ ಎಂಬುವರನ್ನ ಬಂಧಿಸಿ ಶಿಕ್ಷೆ ನೀಡಲಿ. ಆದರೆ ಒಬ್ಬ ಜನಪ್ರತಿನಿಧಿ, ಅದರಲ್ಲೂ ದಲಿತರ ಪರ ಧ್ವನಿಯಾಗಿದ್ದ ಸಂಸದ ಡಾಕ್ಟರ್ ಕೆ ಸುಧಾಕರ್ರನ್ನ ಈ ಪ್ರಕರಣದಲ್ಲಿ ಎಳೆದು ತಂದಿರುವುದು ರಾಜಕೀಯ ದುರುದ್ದೇಶ. ಹೀಗಾಗಿ ಈ ಪ್ರಕರಣದಿಂದ ಡಾಕ್ಟರ್ ಕೆ ಸುಧಾಕರ್ ಹೆಸರನ್ನ ಕೈಬಿಡಬೇಕೆಂದು ಅವರು ಬಾಬು ಅವರ ಹೆಂಡತಿ ಎಲ್ಲಿಯೂ ಸಂಸದ ಸುಧಾಕರ್ ಹೆಸರು ಪ್ರಸ್ತಾಪ ಮಾಡಿಲ್ಲ. ಡಾಕ್ಟರ್ ಕೆ ಸುಧಾಕರ್ರಿಂದ ಬಾಬುಗೆ ಸಂಪರ್ಕವಾಗಲಿ ಪರಿಚಯವಾಗಲಿ ಇತ್ತೆಂದು ಎಲ್ಲೂ ಕೂಡ ಹೇಳಿಲ್ಲ. ಆದರೆ ಕಾಂಗ್ರೆಸ್ ಪರ ದಲಿತ ಮುಖಂಡರ ಒತ್ತಾಯಕ್ಕೆ ಮಣಿದು ಪೊಲೀಸ್ ದೂರಿಗೆ ಸಹಿ ಹಾಕಿರುವುದು ಇಷ್ಟೇ. ಇದೊಂದು ನೋವಿನ ಸಂಗತಿ. ಒಂದು ಕುಟುಂಬಕ್ಕೆ ಅನ್ಯಾಯವಾಗುತ್ತಿದೆ. ಇದನ್ನು ರಾಜಕೀಯಗೊಳಿಸಿ ಒಬ್ಬ ಸಜ್ಜನ ರಾಜಕಾರಣಿ ಹೆಸರಿಗೆ ಮಸಿ ಬಳಿಯುವ ಕೆಲಸ ಮಾಡಬಾರದೆಂದು ವಿನಂತಿ ಮಾಡಿದ ಅವರು,
ನಾವು ಕೇಳೋದೇನೆಂದರೆ, A1 ಆರೋಪಿ ಮಾಡಬೇಕಾದ್ರೆ ನಮ್ಮ ನಾಯಕರು ಯಾವ ಥರ
10 ನಿಮಿಷ ಫೋನ್ ಮಾಡಲ, ಪ್ರೆಸ್ ಮೀಟಲ್ಲಿ.
ಈ ಒಂದು ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ? ನೀವು ವಿನಾಕಾರಣ ರಾಜಕೀಯ ಒತ್ತಡಗಳಿಗೆ ಮಣಿದು ಇವತ್ತು A1 ಆರೋಪಿಯಾಗಿ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ನೀವು ಇವತ್ತು ಮಾಡಿದ್ದೀರ.
ಫೋನ್ ಮಾಡಿ.
ಏನು ಆತ್ಮಹತ್ಯೆ ಮಾಡ್ಕೊಂಡಿದ್ದ ತಕ್ಷಣವೇ ನಮ್ಮ ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ ನಾಯಕರು ಶಿಡ್ಲಘಟ್ಟ ಸರ್ಕಲಲ್ಲಿ ಕುತ್ಕೊಂಡು ಸಂಸದರಿಗೆ ಧಿಕ್ಕಾರ ಕೂಗ್ತಾರೆ. ಯಾರು ಆರೋಪಿ ಅನ್ನೋದು ಸಮೇತ ಇನ್ನೂ ಸಾಬೀತಾಗಿಲ್ಲ. ಬರೀ ಡೆತ್ ನೋಟಲ್ಲಿ ಹೆಸರಿದೆ ಅಂದಿದ್ದು ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ನಮ್ಮ ಡಾಕ್ಟರ್ ಮೇಲೆ ನೀವು FIR ಮಾಡಿದಿರಾ, ಅಟ್ರಾಸಿಟಿ ಕೇಸ್ ಮಾಡಿ ಬುಕ್ ಮಾಡಿದ್ದೀರಾ. ಈ ಕಾಂಗ್ರೆಸ್ ನಾಯಕರಿಗೆ ಯಾವ ನೈತಿಕತೆ ಇದೆ ಅಂತ ಹೇಳ್ಬಿಟ್ಟು ನೀವು ಸರ್ಕಲಲ್ಲಿ ಕುತ್ಕೊಂಡು ಇವತ್ತು ಧರಣಿ ಮಾಡ್ತಾ ಇದ್ದೀರಿ. ಯಾವುದೇ ಒಂದು ಆರೋಪ ಸಾಬೀತೇ ಆಗಿಲ್ಲ. ಅಷ್ಟು ಬೇಗ ಡಾಕ್ಟರ್ ವಿರುದ್ಧವಾಗಿ, ನಮ್ಮ ಸಂಸದರ ವಿರುದ್ಧವಾಗಿ ಯಾಕೆ ನೀವು ಇವತ್ತು ವಿರುದ್ಧವಾಗಿ ಘೋಷಣೆಗಳಿಗೆ ಹೋಗ್ತೀರಾ?
ನೀವು ನಾಗೇಶ್ ಮೇಲೆ ಆಗಿರ್ಬೋದು, ಮಂಜುನಾಥ್ ಮೇಲೆ ಆಗಿರ್ಬೋದು, ಯಾವುದೇ ಥರದ ಕಾನೂನು ರೀತಿಯಾಗಿ ಕ್ರಮ ತೆಗೆದುಕೊಳ್ಳಿ, ನಮ್ಗೆ ಯಾವುದೇ ಥರದ ಅಬ್ಜೆಕ್ಷನ್ ಇಲ್ಲ. ಆದರೆ ವಿನಾಕಾರಣ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ತರೋದು ಇದರಲ್ಲಿ ತಪ್ಪು. ದಯವಿಟ್ಟು ನಾವೆಲ್ಲ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀವಿ, ಏನು ಇವಾಗ ಎಫ್ಐಆರ್ ಮಾಡಿದಿರೋ, A1 ಆರೋಪಿ ಅಂತ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಮಾಡಿದಿರೋ, ದಯವಿಟ್ಟು ಈ ಆರೋಪದಿಂದ A1 ಆರೋಪಿ ಆಗಿರುವ ನಮ್ಮ ಸುಧಾಕರ್ ಅಣ್ಣವ್ರನ್ನ ದಯವಿಟ್ಟು ಕೈ ಬಿಡಬೇಕು. ಕೈ ಬಿಡಲಿಲ್ಲ ಅಂದಿದ್ದ ಪಕ್ಷದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೂ ಸಮೇತ ನಮ್ಮ ಪಕ್ಷದ ವತಿಯಿಂದ ನಾವೆಲ್ಲರೂ ನಾವು ಮಾತಾಡಿಕೊಂಡು ಒಂದು ದಿನ ನಿಗದಿಯನ್ನು ಮಾಡಿಕೊಂಡು, ಒಂದು ದಿನಾಂಕ ನಿಗದಿ ಮಾಡಿಕೊಂಡು ನಾವು ಹೋರಾಟ ಮಾಡೋದಕ್ಕೂ ಸಮೇತ ಹಿಂಜರಿಸಿಲ್ಲ.
ಪೊಲೀಸರು ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರನ್ನ ಕೈಬಿಡುತ್ತಾರೆಂಬ ನಂಬಿಕೆ ನಮಗಿದೆ. ಅದರ ಬದಲಿಗೆ ಬಾಬು ಅವರಿಗೆ ತೊಂದರೆ ನೀಡಿದ ನಾಗೇಶ್ ಮತ್ತು ಮಂಜುನಾಥರನ್ನ ಬಂಧಿಸಿ ಕ್ರಮ ಜರುಗಿಸಲಿ. ಒಂದು ವೇಳೆ ಸುಧಾಕರ್ ಅವರ ಹೆಸರು ಕೈ ಬಿಡದೆ ಮುಂದುವರೆದರೆ ಅವರ ಪರ ನಿಂತು ನಾವು ಪ್ರತಿಭಟನೆಯನ್ನು ಮಾಡಲು ಹಿಂದೆ ಹೋಗುವುದಿಲ್ಲ ಎಂದು ಪರೋಕ್ಷವಾಗಿ ಎಚ್ಚರಿಕೆ ನೀಡಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಹರಿಹರಪುರ ಶಿವಕುಮಾರ್, ಮೋಸ್ಟೂರ್ ಶಶಿ, ಪಟ್ರೇನಹಳ್ಳಿ ರಾಕೇಶ್ ಮೋಹನ್, ರಾಮಪಟ್ನ ಅರವಿಂದ್, ಆನಂದ್, ಸುನೀಲ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.